ಅನೇಕ ಸಲ ಪ್ರಯಾಣ ಮಾಡುವ ಸಂದರ್ಭದಲ್ಲಿ ವಿಶೇಷವಾಗಿ ಗಾಯತ್ರಿ ಮಂತ್ರಾದಿಗಳನ್ನು ಪಠಿಸುವ ಅನುಕೂಲತೆ ಇಲ್ಲದೇ ಇದ್ದಾಗ ಯಾವ ನಾಮಸ್ಮರಣವನ್ನು ವಿಶೇಷವಾಗಿ ಮಾಡಬೇಕು ಎಂಬುದಾಗಿ ಕೇಳಿದ್ದಾರೆ. ಯಾವ ನಾಮಸ್ಮರಣವನ್ನಾದರೂ ಮಾಡಬಹುದು, ಅದರೊಳಗೇನು ವಿಶೇಷವಾದ ಶಾಸ್ತ್ರದ ವಿಧಿ ಇಲ್ಲ. ನಿರಂತರವಾದ ಭಗವಂತನ ನಾಮಸ್ಮರಣವನ್ನು ಮಾಡುವುದಕ್ಕೆ ಶ್ರೀಮದಾಚಾರ್ಯರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಯಾವುದೇ ತರಹದ ದೇಶದ ಕಾಲದ ನಿರ್ಬಂಧ ಇಲ್ಲದೇ ಇದ್ದುದರಿಂದ ಅಖಂಡವಾಗಿ ಭಗವಂತನ ನಾಮಸ್ಮರಣೆಯನ್ನು ರಾಮ, ಕೃಷ್ಣ, ಗೋವಿಂದ ಇತ್ಯಾದಿ ಯಾವ ನಾಮಗಳನ್ನಾದರೂ ಸ್ಮರಣೆ ಮಾಡಬಹುದು. ವಿಶೇಷವಾಗಿ ರಾಮನಾಮ, ಕೃಷ್ಣ, ನಾರಾಯಣ ಇವುಗಳು ಅದರಲ್ಲಿಯೂ ಹೆಚ್ಚಿನ ಶ್ರೇಷ್ಠವಾದಂತಹ ನಾಮಗಳು. ಉಮಾದೇವಿಯರಿಗೆ ರುದ್ರದೇವರು ಪದ್ಮಪುರಾಣದಲ್ಲಿ ವಿಶೇಷವಾಗಿ ರಾಮನಾಮದ ಮಹಿಮೆಯನ್ನು ಹೇಳಿದ್ದಾರೆ. ನಿಮ್ಮನ್ನು ಉದ್ದೇಶಿಸಿ ಸಮಸ್ತವಾಗಿರತಕ್ಕಂತಹ ಜಗತ್ತು ಮತ್ತು ಧ್ಯಾನ ಮಾಡ್ತದೆ, ತಪಸ್ಸು ಮಾಡ್ತದೆ, ಎಲ್ಲ ಋಷಿಮುನಿಗಳು ನಿಮ್ಮನ್ನು ಆರಾಧನೆ ಮಾಡ್ತಾರೆ. ಅಂತಹ ನೀವು ಕೂಡ ಯಾವಾಗಲೂ ಜಪ ಮಾಡ್ತಾ ಇರ್ತೀರಲ್ಲ, ನಾಮಸ್ಮರಣೆ ಮಾಡ್ತಾ ಇರ್ತೀರಲ್ಲ, ಏನದು ಅಂತ ಉಮಾದೇವಿಯರು ಕೇಳಿದ್ದಕ್ಕೆ ರುದ್ರದೇವರು ಹೇಳ್ತಾರೆ, ರಾಮ ರಾಮೇತಿ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಅಖಂಡವಾಗಿ ನಾನು ನಾಮಸ್ಮರಣೆ ಮಾಡ್ತಾ ಇರುವುದು ರಾಮನಾಮವನ್ನು. ಪರಮಾತ್ಮನ ಸಾವಿರ ನಾಮಗಳನ್ನು ವಾಸುದೇವ ಸಹಸ್ರನಾಮ ಎಂಬುದಾಗಿ ಉಪದೇಶ ಮಾಡಿದ್ದಾರೆ. ಪರಮಾತ್ಮನೇ ಹೇಳಿದಂತಹ ಆ ವಾಸುದೇವ ಸಹಸ್ರನಾಮ ಬಹಳ ಶ್ರೇಷ್ಠವಾದದ್ದು. ವಿಷ್ಣು ಸಹಸ್ರನಾಮದಂತೆಯೇ ಅತೀ ಸುಂದರವಾಗಿರತಕ್ಕಂತಹ ಪರಮಾತ್ಮನ ಎಲ್ಲ ಅವತಾರಗಳ ಲೀಲೆಯನ್ನು ವರ್ಣನೆ ಮಾಡುವಂತಹ ಒಂದು ಸಹಸ್ರನಾಮ. ವಿಷ್ಣು ಸಹಸ್ರನಾಮಕ್ಕೂ ವಾಸುದೇವ ಸಹಸ್ರನಾಮಕ್ಕೂ ಇರುವ ವ್ಯತ್ಯಾಸ ಅಂದರೆ, ವಿಷ್ಣು ಸಹಸ್ರನಾಮ ಇದು ಬಹಳ ಶ್ರೇಷ್ಠವಾದದ್ದು, ಸರ್ವೋತ್ತಮವಾದದ್ದು, ಅದರೊಳಗೆ ಪ್ರಶ್ನೆಯೇ ಇಲ್ಲ. ಆದರೆ ಒಂದೊಂದು ಅವತಾರದ ವಿಶೇಷವಾದ ಕಥೆಗಳನ್ನು, ಲೀಲೆಗಳನ್ನು ಒಂದೊಂದು ಕಡೆಗೆ ಗುಂಪು ಗುಂಪಾಗಿ ಹೇಳಿ ಬಹಳ ಸುಂದರವಾದ ರೀತಿಯಲ್ಲಿ ಭಗವಂತನ ವರ್ಣನೆಯನ್ನು ಮಾಡುವಂತಹದ್ದು ವಾಸುದೇವ ಸಹಸ್ರನಾಮ. ಅದೆಲ್ಲ ಉಪದೇಶ ಮಾಡಿ ಕೊನೆಗಂತಾರೆ ರುದ್ರದೇವರು, ಈ ಸಮಗ್ರ ಸಹಸ್ರನಾಮ ಪಾರಾಯಣ ಮಾಡುವುದು ಒಂದೇ, ರಾಮ ಎಂಬ ನಾಮಸ್ಮರಣವನ್ನು ಮಾಡುವುದು ಒಂದು. ಅಷ್ಟು ಶ್ರೇಷ್ಠವಾದ ಫಲ ರಾಮನಾಮಸ್ಮರಣದಲ್ಲಿ ಉಂಟು ಎಂಬುದಾಗಿ ಹೇಳಿದ್ದಾರೆ. ಆದ್ದರಿಂದ ಅಂತಹ ರಾಮನಾಮಸ್ಮರಣ ಅಥವಾ ಕೃಷ್ಣ ಮತ್ತು ನಾರಾಯಣ ಇತ್ಯಾದಿ ನಾಮಸ್ಮರಣಗಳನ್ನು ವಿಶೇಷವಾಗಿ ಮಾಡಬೇಕು.
ಇಪ್ಪತ್ತ ನಾಲ್ಕು ನಾಮಗಳಿಂದ ನಾವು ಪ್ರತಿನಿತ್ಯದಲ್ಲಿ ಆಚಮನದ ನಂತರ ಕೇಶವಾದಿ ನಾಮಗಳ ಪಠನವನ್ನು ಮಾಡ್ತೇವೆ. ಆ ಕೇಶವಾದಿ ನಾಮಗಳಿಗೂ ಅಥವಾ ನಮ್ಮ ಇಪ್ಪತ್ತ ನಾಲ್ಕು ಗಂಟೆಗಳಿಗೂ ಏನಾದರೂ ಸಂಬಂಧವಿದೆಯೇ ಅಂತ ಕೇಳಿದ್ದಾರೆ. ಸಂಬಂಧ ಇದ್ದೇ ಇದೆ. ನಮ್ಮ ಇಪ್ಪತ್ನಾಲ್ಕು ಗಂಟೆಗಳಿಗೂ ಭಗವಂತ ನಿಯಾಮಕನಾಗಿದ್ದಾನೆ ಅಂತ ಚಿಂತನೆ ಮಾಡಿದರೆ ತಪ್ಪೇನಿಲ್ಲ. ನಮ್ಮ ದೇಹದೊಳಗಿರುವ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಗಂಟೆ ಇದು ಪಾಶ್ಚಾತ್ಯರು ಮಾಡಿರತಕ್ಕಂತಹ ವಿಭಾಗದೊಳಗೆ ಬರೋದು. ನಿಜವಾಗಿ ನಮ್ಮ ದೇಹದೊಳಗಿರುವ ಇಪ್ಪತ್ನಾಲ್ಕು ತತ್ವಗಳಿವೆ. ಇಡೀ ಬ್ರಹ್ಮಾಂಡದ ಇಪ್ಪತ್ನಾಲ್ಕು ತತ್ವಗಳಿಂದ ನಿರ್ಮಿತವಾದದ್ದು. ಆ ಇಪ್ಪತ್ನಾಲ್ಕು ತತ್ವಗಳಿಗೆ ನಿಯಾಮಕವಾದದ್ದು, ಇಪ್ಪತ್ನಾಲ್ಕು ಗಾಯತ್ರಿಯ ಅಕ್ಷರದಿಂದ ಪ್ರತಿಪಾದ್ಯವಾದದ್ದು ಕೇಶವಾದಿ ನಾಮಗಳು. ಆದ್ದರಿಂದ ನಮ್ಮ ದೇಹದೊಳಗಿನ ಇಪ್ಪತ್ನಾಲ್ಕು ತತ್ವಗಳಿಗೆ ನಿಯಾಮಕರಾಗಿ ನಾವು ಪಠಿಸುವ ಗಾಯತ್ರಿ ಮಂತ್ರ, ಯಾವ ಗಾಯತ್ರಿ ಮಂತ್ರವೇ ಸಂಧ್ಯಾವಂದನದ ಮೂಲ ಕೇಂದ್ರ ಬಿಂದು, ಆ ಗಾಯತ್ರಿ ಮಂತ್ರ ಪ್ರತಿಪಾದ್ಯವಾದ ರೂಪಗಳು ಇಪ್ಪತ್ನಾಲ್ಕು ಈ ರೂಪಗಳು. ಆದ್ದರಿಂದ ಆ ಇಪ್ಪತ್ನಾಲ್ಕು ಮಂತ್ರಗಳನ್ನು ಸಂಧ್ಯಾವಂದನದಲ್ಲಿ ವಿಶೇಷವಾಗಿ ಮತ್ತೆ ಪಠಿಸುವಂತಹ ಕ್ರಮ ಇದೆ ಎಂಬುದಾಗಿ ತಿಳಿಯಬೇಕು. ವಾಯುದೇವರನ್ನು ವಿಶೇಷವಾದ ಸ್ಥಾನ ಕೊಟ್ಟು ರಾಮಾಯಣ ಕಾಲದಲ್ಲಿ ಭೀಮಸೇನ ದೇವರಾದಾಗ ಅವರನ್ನು ತಮ್ಮನನ್ನಾಗಿ ಹುಟ್ಟಿಸಿದ್ದಕ್ಕೆ ತಾರತಮ್ಯ ಭಂಗವಾಗಲಿಲ್ವೇ ಅಂತ. ಅಣ್ಣ ತಮ್ಮ ಆಗಿ ಹುಟ್ಟೋದರಿಂದ ತಾರತಮ್ಯ ಭಂಗ ಇಲ್ಲ. ಆದಿ ಸೃಷ್ಟಿಯಲ್ಲಿ ಯಾರು ಮೊದಲಿಗೆ ಹುಟ್ಟಿದ್ದಾರೋ ಅವರು ಉತ್ತಮ, ಅನಂತರದಲ್ಲಿ ಹುಟ್ಟಿದವರು ಅಧಮರು ಅನ್ನುವಂತಹ ನಿಯಮ ಪರಮಾತ್ಮ ಮಾಡುವ ಆದಿ ಸೃಷ್ಟಿಯಲ್ಲಿ ಮಾತ್ರ ಅದು ಸಂಬಂಧಪಟ್ಟದ್ದು. ಮುಂದೆ ಅವಾಂತರ ಸೃಷ್ಟಿಯಲ್ಲಿ ಅವರು ಅನೇಕ ಬಾರಿ ಹುಟ್ಟುತ್ತಾ ಹೋಗ್ತಾರೆ, ದೇವತೆಗಳು ಅವತಾರ ಮಾಡ್ತಾರೆ. ಆ ಎಲ್ಲ ಸೃಷ್ಟಿಗಳಲ್ಲಿ ಅವರು ಅಣ್ಣಾಗಿ ಹುಟ್ಟಬಹುದು, ತಂದೆಯಾಗಿ ಹುಟ್ಟಬಹುದು, ತಮ್ಮನಾಗಿ ಹುಟ್ಟಬಹುದು. ಅದು ತಾರತಮ್ಯಕ್ಕೆ ಸೂಚಕವಲ್ಲ. ತಾರತಮ್ಯಕ್ಕೆ ನಿರ್ಣಾಯಕವಾದದ್ದು ಅವರ ಸ್ವರೂಪವನ್ನು ಹೇಳತಕ್ಕಂತಹ ಶಾಸ್ತ್ರಗಳು ಹಾಗೂ ಆದಿ ಸೃಷ್ಟಿಯಲ್ಲಿ ಅವರು ಹುಟ್ಟಿರತಕ್ಕಂತಹ ಕ್ರಮ, ಅದರಿಂದ ತಾರತಮ್ಯ ನಿರ್ಣಯ ಮಾಡುವುದು. ಭೀಮಸೇನ ದೇವರು ಅವರ ಶುದ್ಧವಾಗಿರತಕ್ಕಂತಹ ಭಾಗವತ ಧರ್ಮ, ಅದಕ್ಕೆ ವ್ಯತಿರಿಕ್ತವಾಗಿ ನಡೆಯುವ ಸಂದರ್ಭ ಕೆಲವು ಸಂದರ್ಭ ಅನಿವಾರ್ಯವಾಗಿ ಬರ್ತಾ ಇತ್ತು. ಉದಾಹರಣೆಗೆ ಪರಮಾತ್ಮನ ನಿಂದೆ ಮಾಡಿದ ತಕ್ಷಣ ಅವರ ನಾಲಿಗೆಯನ್ನು ಕತ್ತರಿಸಿ ಅವರನ್ನು ಸಂಹಾರ ಮಾಡಬೇಕು ಅನ್ನುವುದು ಭೀಮಸೇನ ದೇವರ ಪ್ರತಿಜ್ಞೆ. ಆದರೆ ಸಂದರ್ಭ ಹೇಗಿದೆ ಅಂದರೆ, ದುರ್ಯೋಧನಾದಿಗಳು ಪರಮಾತ್ಮನ ನಿಂದೆಯನ್ನು ಮಾಡಿದರೂ ಅವರ ಪಾಪ ಇನ್ನೂ ಹೆಚ್ಚಾಗಿ ತುಂಬಬೇಕಾಗಿದೆ. ಸಾಕಷ್ಟು ಪಾಪಿಗಳು ಅವರ ಜೊತೆಗೆ ಸೇರಿಕೊಂಡು ಎಲ್ಲರನ್ನೂ ಒಟ್ಟಾಗಿ ಸಂಹಾರ ಮಾಡಬೇಕಾಗಿದೆ ಅನ್ನೋದಕ್ಕಾಗಿ ಸ್ವಲ್ಪ ಕಾಲ ತಡೆದು ಆಮೇಲೆ ಅವರ ಸಂಹಾರ ಮಾಡುವಂತಹ ಸಂದರ್ಭ ಇದೆ. ಹೀಗಾಗಿ ಅಂತಹ ಸಂದರ್ಭದೊಳಗೆ ಭೀಮಸೇನ ದೇವರ ಧರ್ಮದ ರಕ್ಷಣೆ ಮಾಡೋದಕ್ಕೆ ಒಬ್ಬ ವ್ಯಕ್ತಿ ಬೇಕಾಗಿತ್ತು ಯಾರಾದರೂ. ಅವನು ಯುಧಿಷ್ಠಿರ.
ಅವನೇನು ಮಾಡ್ತಾ, ಈಗೇನು ಮಾಡಬೇಡ, ಸುಮ್ಮನೆ ಕೂಡು ಅಂತ ಮಧ್ಯ ಮಧ್ಯದಲ್ಲಿ ಹೇಳ್ತಾ ಇದ್ದ. ಹಾಗಾದರೆ ತಾವು ದುಷ್ಟರಾದ ದುರ್ಯೋಧನಾದಿಗಳನ್ನು ತತ್ಕಾಲದಲ್ಲಿಯೇ ಸಂಹಾರ ಮಾಡುವುದಕ್ಕೆ ಎದ್ದು ಹೊರಟರೂ ಕೂಡ ಅಣ್ಣ ಬೇಡ ಅಂತ ಹೇಳಿದ ಅನ್ನೋದಕ್ಕೆ ಸುಮ್ಮನೆ ಕೂತರು. ಆದ್ದರಿಂದ ಅವರ ಧರ್ಮಕ್ಕೆ ವಿರೋಧ ಬರಲಿಲ್ಲ, ಅದು ಅಣ್ಣನ ಮೇಲೆ ಬಿತ್ತು. ಈ ರೀತಿ ಭೀಮಸೇನ ದೇವರನ್ನು ಶುದ್ಧ ಭಾಗವತ ಧರ್ಮರ ಪರಿಪಾಲನೆ ಮಾಡುವುದಕ್ಕೆ ಅನುಕೂಲ ಆಗೋ ಹಾಗೆ ಮಾಡಬೇಕು ಅಂತ ಕೃಷ್ಣ ಪರಮಾತ್ಮ ಆ ರೀತಿಯಾಗಿ ಭೀಮಸೇನ ದೇವರನ್ನು ತಮ್ಮನನ್ನಾಗಿ ಹುಟ್ಟಿಸಿದ್ದಾನೆ ಎಂಬುದಾಗಿ ಹೇಳ್ತಾರೆ. ಆಷಾಢ ಪಂಚಮಿ ನೂತನೋಪಾಕರ್ಮ ಇದೆ, ಅವನದಷ್ಟೇ ನೂತನೋಪಾಕರ್ಮ ಮಾಡಬೇಕು. ಆವತ್ತೇ ಎಲ್ಲರೂ ಉಪನಯನ ಇದು ಜ ಉಪ ಯಜ್ಞೋಪವೀತವನ್ನು ಹಾಕಿಕೊಳ್ಳಬೇಕು ಅಂತ ಕೇಳಿದ್ದಾರೆ. ಉಳಿದವ್ರದ್ದೇನು ಕೆಲಸ ಇಲ್ಲ, ಯಾರಿಗೆ ನೂತನೋಪಾಕರ್ಮ ಮಾಡಬೇಕಾಗಿದೆ ಅವನಿಗೆ ಮಾತ್ರ ಹಾಕಬೇಕು. ಉಳಿದವರಿಗೆಲ್ಲ ಶ್ರಾವಣ ಶುದ್ಧ ಪೌರ್ಣಿಮಾ ಈ ವರ್ಷ ನೂತನೋಪಾಕರ್ಮ ಇದೆ ಋಗ್ವೇದಿಗಳಿಗೆ ಹಾಗೂ ಯಜುರ್ವೇದಿಗಳಿಗೆ. ಸಾಮವೇದಿಗಳಿಗೆ ಮತ್ತು ಭಾದ್ರಪದ ಶುದ್ಧ ತೃತೀಯಾದ ದಿನ ನೂತನೋಪಾಕರ್ಮ ಬಂದಿದೆ, ಇದು ಉಪಾಕರ್ಮ ಇದೆ. ಯಾರ್ಯಾರಿಗೆ ಯಾವತ್ತು ಉಪಾಕರ್ಮವೋ ಅವರವರು ಅವತ್ತಿನ ದಿವಸ ಮಾಡಿಕೊಳ್ಳಬೇಕು. ನೂತನೋಪಾಕರ್ಮ ಇದ್ದವರಿಗೆ ಮಾತ್ರ ಅವತ್ತು ಯಜ್ಞೋಪವೀತ. ಹೂ ತುಳಸಿಗಳನ್ನು ಬಿಡಿಸುವುದರೊಳಗೆ ವ್ಯತ್ಯಾಸವಿದೆಯೇ? ಎಲ್ಲವೂ ಸೇರಿ ಒಂದರೊಳಗೆ ಹಾಕ್ಕೊಂಡು ಬರಬಹುದೇ ಅಂತ ಬೇರೆ ಬೇರೆ ತರಬೇಕು. ಹೂವುಗಳನ್ನು ತರಬೇಕಾದರೆ ಸ್ವಚ್ಛವಾಗಿ ಕೈಕಾಲುಗಳನ್ನು ತೊಳೆದು ಶುದ್ಧನಾಗಿ ಮತ್ತು ತಂದರೆ ಸಾಕಾಗತ್ತೆ. ತುಳಸಿಯನ್ನು ತರಬೇಕಾಗಿದ್ದರೆ ಮಾತ್ರ ಸ್ನಾನ ಮಾಡಿಯೇ ತರಬೇಕು. ಪೂಜೆಗಾಗಿ ಮತ್ತೊಮ್ಮೆ ಸ್ನಾನ ಮಾಡಬೇಕು. ಅಥವಾ ಅದೇ ಶುದ್ಧ ಮಡಿಯಲ್ಲೇನೆ ತುಳಸಿ ಬೆಳೆದಿದ್ದರೆ ಎಲ್ಲಿಯೂ ಸಂಪರ್ಕವಾಗದೆ ಹಾಗೆ ಬಂದು ಪೂಜೆಗೆ ಕೂಡಬಹುದು. ಆದರೆ ಸ್ನಾನ ಮಾಡಿ ತುಳಸಿಯನ್ನು ಸ್ನಾನ ಮಾಡಿ ಅಥವಾ ಮಾಡದೆ ಹೂವುಗಳನ್ನು ತರಬೇಕು. ಎರಡನ್ನೂ ಪ್ರತ್ಯೇಕವಾಗಿ ತರಬೇಕು. ಬಟ್ಟೆಯಲ್ಲಿ ತರಬಾರದು, ಪಾತ್ರೆಯಲ್ಲೇನೆ ತರಬೇಕು. ಶುದ್ಧವಾದ ಪಾತ್ರೆಯಲ್ಲಿ ತರಬೇಕು. ಕೈಯಲ್ಲಿ ತರಬಾರದು, ಬಟ್ಟೆಯಲ್ಲಿ ತರಬಾರದು, ಕೊಂಡು ತರಬಾರದು. ತೋಟದಲ್ಲಿ ಮನೆಯಲ್ಲಿ ಬೆಳೆದದ್ದು ಪಾತ್ರೆಯಲ್ಲಿ ಸ್ನಾನ ಮಾಡಿ ಶುದ್ಧನಾಗಿ ತರಬೇಕು ಅಂತ ನಿಯಮವನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಎಲ್ಲ ಕುಟುಂಬದ ಜನರು ಕೂಡ ಧರ್ಮ ಮಾರ್ಗದಲ್ಲಿ ನಡೆಯಬೇಕು ಅಂತಾದರೆ ಅದಕ್ಕಾಗಿ ಏನು ಸಾಧನೆಯನ್ನು ಗೃಹಸ್ಥ ಮಾಡಬೇಕು ಅಂತ ಕೇಳಿದ್ದಾರೆ. ಗಾಯತ್ರಿ ಜಪವೇ ಶ್ರೇಷ್ಠವಾದದ್ದು. ಧಿಯೋ ಯೋ ನಃ ಪ್ರಚೋದಯಾತ್, ಕಳೆದ ಬಾರಿ ಹೇಳುವಾಗ ಹೇಳಿತ್ತು. ಧಿಯೋ ಯೋ ಮೇ ಪ್ರಚೋದಯಾತಲ್ಲ, ನನ್ನೊಬ್ಬನ ಬುದ್ಧಿಯನ್ನು ದೇವರು ಪ್ರಚೋದಿಸಲಿ ಅಂತಲ್ಲ, ಧಿಯೋ ಯೋ ನಃ ಪ್ರಚೋದಯಾತ್, ನಮ್ಮೆಲ್ಲರ ಬುದ್ಧಿಯನ್ನು ಪರಮಾತ್ಮ ಸನ್ಮಾರ್ಗದಲ್ಲಿ ಪ್ರೇರಿಸಲಿ ಎಂಬುದಾಗಿ ಗಾಯತ್ರಿ ಮಂತ್ರದ ಪ್ರಾರ್ಥನೆಯಾದದ್ದರಿಂದ ತಾನು, ತನ್ನ ಮಕ್ಕಳು, ತನ್ನ ಕುಟುಂಬದವರು ಎಲ್ಲರೂ ಧರ್ಮ ಮಾರ್ಗದಲ್ಲಿ ನಡೆಯಬೇಕು ಅಂತನ್ನೋದಕ್ಕೆ, ಸದ್ಬುದ್ಧಿಯನ್ನು ಪಡೆಯಬೇಕು ಅನ್ನುವುದಕ್ಕೆ ಗಾಯತ್ರಿ ಮಂತ್ರಕ್ಕಿಂತಲೂ ಸಮಾನವಾದ ಶ್ರೇಷ್ಠವಾದ ಮಂತ್ರ ಇಲ್ಲ.
ಇದಲ್ಲದೆ ಕೆಲವರಿಗೆ ಗಾಯತ್ರಿ ಮಂತ್ರ ಪಠನ ಮಾಡುವ ಅಧಿಕಾರ ಇಲ್ಲದೇ ಇದ್ದಾಗ ಏನು ಮಾಡಬೇಕು? ಯಾರೇ ಆದರೂ ಯಾವುದೇ ರೀತಿಯಿಂದ ಭ ತಮಗೆ ವಿಹಿತವಾದಂತಹ ಮಂತ್ರಗಳನ್ನು, ಸ್ತೋತ್ರಗಳನ್ನು, ಹಾಡುಗಳನ್ನು ಭಕ್ತಿಯಿಂದ ಪಠನ ಮಾಡಿ ದೇವರಲ್ಲಿ ಕೈ ಜೋಡಿಸಿ ಬೇಡಿದರೆ ಸಾಕು, ಭಗವಂತ ಅನುಗ್ರಹ ಮಾಡ್ತಾನೆ. ಪುಣ್ಯ ಸಂಪಾದನೆ ಮಾಡಬೇಕು, ಭಗವಂತನಿಗೆ ಭಕ್ತಿಯಿಂದ ಶರಣಾಗತರಾಗಬೇಕು. ಅವರಿಗೆ ವಿಹಿತವಾದ ಯಾವ ಉಪಾಯವಾದರೂ ಸರಿ. ದೇವರನ್ನು ಭುಜಂಗಿಸಲೇಬೇಕೆ? ಫೋಟೋಗಳಿದ್ದರೆ ಏನು ಮಾಡಬೇಕು ಇತ್ಯಾದಿ ಪ್ರಶ್ನೆ ಕೇಳಿದ್ದಾರೆ. ಫೋಟೋ ಇದ್ದರೆ ಭುಜಂಗಿಸೋ ಕಾರಣ ಇಲ್ಲ. ಶಾಲಿಗ್ರಾಮಾದಿಗಳನ್ನು ಪೆಟ್ಟಿಗೆಯಲ್ಲಿ ಕಟ್ಟಿಡುವ ಪದ್ಧತಿಯೂ ಇದೆ. ಅದೇ ರೀತಿಯಾಗಿ ಒರೆಸಿಟ್ಟರೂ ಕೂಡ ಮೇಲೆ ಜವನಿಕ ಅಂತ ಹೇಳ್ತಾರೆ ಒಂದು, ಮತ್ತು ವಸ್ತ್ರವನ್ನು ಹಾಕಿ ಮಾರನೇ ದಿವಸ ಆ ವಸ್ತ್ರವನ್ನು ತೆಗೆದು ಮತ್ತೆ ಪೂಜೆಯನ್ನು ಮಾಡುವಂತಹ ಪದ್ಧತಿಯೂ ಇದೆ. ಗರುಡಶೇಷರಿಗೆ ಅಭಿಷೇಕ ಮಾಡಿರ್ತಕ್ಕಂತಹ ನೀರನ್ನು ಅರ್ಘ್ಯಪಾತ್ರೆಗೆ ತೆಗೆಯಬೇಕು ಅಂತಂತಾರೆ. ಕೆಲವು ಪುಸ್ತಕಗಳಲ್ಲಿಯೂ ಹಾಗೆ ಬರೆದಿದ್ದಾರೆ. ಅದನ್ನು ಅರ್ಘ್ಯ ಪಾತ್ರೆಗೆ ಹಾಕಬೇಕಾ, ಸ್ವೀಕಾರ ಮಾಡಬೇಕಾ ಅಂತ ಕೇಳಿದ್ದಾರೆ. ಪುಸ್ತಕದಲ್ಲಿ ಬರೆದದ್ದು ಸರಿ ಇದೆ. ಅದನ್ನು ಗರುಡಶೇಷಾದಿಗಳಿಗೆ ಅಭಿಷೇಕ ಮಾಡಿದ ತೀರ್ಥವನ್ನು ಕೇವಲ ಗೌರವದಿಂದ ನಮಸ್ಕರಿಸಿ ಅರ್ಘ್ಯಪಾತ್ರೆಗೆ ಚೆಲ್ಲೋದೇ ಹೊರತು ಅದನ್ನು ಪ್ರಾಶನ ಮಾಡಬಾರದು. ಪರಮಾತ್ಮನಿಗೆ ಅಭಿಷೇಕ ಮಾಡಿದ ತೀರ್ಥ, ಪ್ರಾಣದೇವರಿಗೆ ಅಭಿಷೇಕ ಮಾಡಿದ ತೀರ್ಥ, ಇವುಗಳನ್ನು ಮಾತ್ರ ತೆಗೆದುಕೊಳ್ಳಬೇಕೇ ಹೊರತು ಬೇರೆದನ್ನು ಸ್ವೀಕಾರ ಮಾಡಬಾರದು. ಮಂಗಳಾರತಿ ಮಾಡುವಾಗ ಹಲಗಾರತಿಯ ಮೇಲೆ ಮಂತ್ರಾಕ್ಷತೆ ಯಾಕೆ ಹಾಕ್ತಾರೆ ಅಂತ ಕೇಳಿದ್ದಾರೆ. ಹಲಗಾರತಿಯಲ್ಲಿಯೂ ಕೂಡ ಮತ್ತು ದೇವತೆಗಳ ಸನ್ನಿಧಾನವನ್ನು ಚಿಂತನ ಮಾಡಬೇಕು ಅಂತಿದೆ. ಅಲ್ಲಿಯೂ ಕೂಡ ಮತ್ತು ಚಂದ್ರ, ಸೂರ್ಯ ಹಾಗೂ ಚಂದ್ರರು, ನಾಗ, ಅಗ್ನಿ ಈ ಎಲ್ಲ ದೇವತೆಗಳು ಅಲ್ಲಿ ಸನ್ನಿಹಿತರಾಗಿರ್ತಾರೆ. ಅವರ ಚಿಂತನೆಯನ್ನು ಮಾಡಿ ಅವರಿಗೆ ಅಲಂಕಾರವನ್ನು ಮಾಡತಕ್ಕಂಥದ್ದು, ಅಲಂಕೃತವಾದ ಹಲಗಾರತಿಯಿಂದ ಪರಮಾತ್ಮನಿಗೆ ಆರತಿಯನ್ನು ಮಾಡಬೇಕು ಅಂತ ಶಾಸ್ತ್ರ ಇದೆ. ಹೂವು, ತುಳಸಿ ಇತ್ಯಾದಿಗಳನ್ನು ಹಾಕುವ ಪದ್ಧತಿಯೂ ಇದೆ. ದಂಡಕಾಷ್ಠದ ಮಹಿಮೆ ಏನು ಅಂತ, ಮನಸ್ಸು, ಮಾತು ಹಾಗೂ ದೇಹ ಈ ಮೂರರ ದಂಡನವನ್ನು ಮಾಡತಕ್ಕಂತಹ ಒಂದು ವಿಶೇಷವಾದ ಕೆಲಸ ಬ್ರಹ್ಮಚಾರಿ ಹಾಗೂ ಸನ್ಯಾಸಿಗೆ ಇರ್ತದೆ. ಅದರ ನೆನಪು ಆಗಬೇಕು ಅನ್ನೋದಕ್ಕೆ ಆ ದಂಡ ಒಂದು ಚಿಹ್ನ ಇದು. ಎಲ್ಲ ದೇವತೆ, ಪಿತೃದೇವತೆಗಳ ಹಾಗೂ ಇತರ ದೇವತೆಗಳ ಆವಾಹನವನ್ನು ಮಾಡಿ ಆ ಎಲ್ಲ ದೇವತೆಗಳ ಸನ್ನಿಧಾನದಿಂದ ಕೂಡಿದಂತಹ ಆ ವೇಣು ದಂಡವನ್ನು ಧಾರಣ ಮಾಡುವುದರಿಂದ ಇವನಿಗೆ ಆ ಎಲ್ಲ ದೇವತೆಗಳ ಸಮಕ್ಷಮದಲ್ಲಿ ನಾನು ಪ್ರತಿಜ್ಞೆ ಮಾಡಿ ಬ್ರಹ್ಮಚರ್ಯವನ್ನು ಅಥವಾ ಸನ್ಯಾಸ ದೀಕ್ಷೆಯನ್ನು ನಾನು ಸ್ವೀಕಾರ ಮಾಡಿದ್ದೇನೆ ಅನ್ನೋದಕ್ಕಾಗಿ ನಾನು ನನ್ನ ನಿಯಮವನ್ನು ಬಿಟ್ಟು ಹೋಗಬಾರದು ಅನ್ನೋದು ಆಗಾಗ ನೆನಪಿಗೆ ಬರಬೇಕು. ಆ ದಂಡ ನೋಡಿದಾಗೆಲ್ಲ ತಾನು ದಂಡದ ಪ್ರತಿಜ್ಞೆಯನ್ನು ಮಾಡಿದ್ದೇನೆ, ಮನೋವಾಕ್ಕಾಯಗಳ ದಂಡನದ ಪ್ರತಿಜ್ಞೆ ತಾನು ಮಾಡಿದ್ದು ನೆನಪಾಗಬೇಕು ಅನ್ನೋದಕ್ಕೆ ಆ ದಂಡಧಾರಣವನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಅದರಲ್ಲಿ ಎಲ್ಲ ದೇವತೆಗಳ ಸನ್ನಿಧಾನವೂ ಉಂಟು. ಇತರ ಗೃಹಸ್ಥರು ತಾವು ದೇವತೆಗಳಿಂದ ಉಪಕಾರ ಪಡೆದದ್ದಕ್ಕೆ ದೇವತೆಗಳಿಗೋಸ್ಕರವಾಗಿ ಯಜ್ಞ ಮಾಡ್ತಾರೆ. ಪಿತೃಗಳ ಉಪಕಾರವನ್ನು ಪಡೆದಿದ್ದಕ್ಕಾಗಿ ಪಿತೃಗಳಿಗಾಗಿ ಶ್ರಾದ್ದವನ್ನು ಮಾಡ್ತಾರೆ. ಸನ್ಯಾಸಿಗಳಿಗೆ ಎರಡೂ ಇಲ್ಲ, ಶ್ರಾದ್ದವೂ ಇಲ್ಲ, ಯಜ್ಞವೂ ಇಲ್ಲ. ಆದರೆ ದೇವತೆಗಳ ಉಪಕಾರ ಪಿತೃಗಳ ಉಪಕಾರ ತಪ್ಪಿಲ್ಲ. ಸನ್ಯಾಸಿಗಳಿಗೂ ದೇವತೆಗಳ ಅನುಗ್ರಹ ಬೇಕೇ ಬೇಕು. ಹಾಗಾದರೆ ಏನು ಮಾಡಬೇಕು? ಅದಕ್ಕೆ ಏಕಾದಶ ಸ್ಕಂಧ ಭಾಗವತದಲ್ಲಿ ಹೇಳಿದ್ದಾರೆ, ಭಾಗವತ ತಾತ್ಪರ್ಯದಲ್ಲಿ ಆಚಾರ್ಯರು ಹೇಳಿದ್ದಾರೆ, ಉದಕೈಶ್ಚ ನಮಸ್ಕಾರೈಹಿ. ಉದಕೈಹಿ ಅನ್ನೋದಕ್ಕೆ ಶ್ರೀನಿವಾಸ ತೀರ್ಥರು ಅರ್ಥ ಬರೀತಾರೆ, ದಂಡೋದಕೈಹಿ ಅಂತ. ಯಜ್ಞಯಾಗಾದಿಗಳನ್ನು ಶ್ರಾದ್ದಾದಿಗಳನ್ನು ಮಾಡಿ ಗೃಹಸ್ಥರು ಸಂತೋಷಪಡಿಸಿದರೆ ಆ ದಂಡದಲ್ಲಿ ಸನ್ನಿಹಿತರಾಗಿರತಕ್ಕಂತಹ ದೇವತೆಗಳಿಗೆ ಹಾಗೂ ಪಿತೃಗಳಿಗೆ ಕೇವಲ ನೀರನ್ನು ಸಮರ್ಪಣೆ ಮಾಡುವ ಮುಖಾಂತರವೇ ಯಜ್ಞಯಾಗ ಅಥವಾ ಶ್ರಾದ್ದಾದಿಗಳನ್ನು ಮಾಡಿದ್ದರಿಂದ ಏನು ಪುಣ್ಯ ಬರಬೇಕೋ ಆ ಪುಣ್ಯವನ್ನು ಯತಿಗಳು ಪಡೆದುಕೊಳ್ಳಬೇಕು ಅನ್ನೋದಕ್ಕಾಗಿ ಅವರಿಗೆ ದಂಡವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಉದ್ದೇಶ ಗೃಹಸ್ಥಾದಿಗಳಿಗೆ ಇರತಕ್ಕಂತಹ ಏನು ವಿಸ್ತೃತವಾದ ಕರ್ಮ ಇದೆ ಅದನ್ನು ಸಂಕ್ಷಿಪ್ತವಾಗಿ ಮಾಡಿ ಉಳಿದ ಮತ್ತು ಸಾಧನೆಯನ್ನು ಹೆಚ್ಚು ಮಾಡಿಕೊಳ್ಳಬೇಕು ಅನ್ನೋದಕ್ಕೆ ಈ ವಿಧಾನವನ್ನು ಹಾಕಿಕೊಟ್ಟಿದ್ದಾರೆ. ಬ್ರಹ್ಮಚರ್ಯಕ್ಕೂ ಕೂಡ ವೈಜ್ಞಾನಿಕವಾಗಿ ಆ ವೇಣುದಂಡದ ಸಂಪರ್ಕ ಬಹಳ ಹಿತಕರವಾದದ್ದು ಎಂಬುದಾಗಿ ತಿಳಿಸ್ತಾರೆ. ಹೆಂಡತಿ ತೀರಿಕೊಂಡರೆ ಕ್ರಿಯಾಕರ್ಮವನ್ನು ಇವರು ಎರಡನೇ ಸಲ ಕೇಳಿದ್ದಾರೆ ಇದನ್ನು. ಶ್ರಾದ್ದ ಪಕ್ಷವನ್ನು ಗಂಡ ಮಾಡಬೇಕೋ ಅವನ ಮಕ್ಕ ಅವನ ಗಂಡ ಮಾಡಿ ಏಕೆ ಮಾಡಬಾರದು, ಮಕ್ಕಳೇಕೆ ಮಾಡಬೇಕು ಅಂತ ಕೇಳಿದ್ದಾರೆ. ಕೊನೆವರೆಗೂ ಮೊದಲಿನಿಂದಲೂ ಹೆಂಡತಿಯ ಜೊತೆಗೆ ಪ್ರೀತಿಯಿಂದ ಇದ್ದವನು ಗಂಡ ಅಂದ ಮೇಲೆ ಹೆಂಡತಿಯ ಮೇಲೆ ಹೆಚ್ಚು ಅಭಿಮಾನ ಇದ್ದುದರಿಂದ ಗಂಡನೇ ಯಾಕೆ ಮಾಡಬಾರದು ಅಂತ ಕೇಳಿದ್ದಾರೆ. ಬೇಕಾದಷ್ಟು ಪ್ರೀತಿ ಇರಬಹುದು, ಅವಳಿಗೆ ಸದ್ಗತಿ ಆಗಬೇಕು ಅಂತನ್ನುವಂತಹ ಅಪೇಕ್ಷೆ ಇರಬಹುದು, ಇಲ್ಲ ಅಂತಲ್ಲ. ಎಷ್ಟು ಪ್ರೀತಿ ಎಷ್ಟು ಸದ್ಗತಿ ಆಗಬೇಕು ಅಂತ ಅಪೇಕ್ಷೆ ಇದೆ ಅಷ್ಟು ಆ ಹೆಂಡತಿಯ ಹೆಸರಿನಲ್ಲಿ ಮಗನಿಂದ ಬೇಕಾದಷ್ಟು ದಾನ ಮಾಡಿಸಲಿ, ತಾನೂ ದಾನ ಮಾಡಲಿ, ಏನು ತಪ್ಪಿಲ್ಲ. ಆದರೆ ಶಾಸ್ತ್ರ ಯಾವ ಶಾಸ್ತ್ರ ಶ್ರಾದ್ದ ಮಾಡಬೇಕು ಅಂತ ವಿಧಾನ ಮಾಡಿದೆ ಅದೇ ಶಾಸ್ತ್ರ ಮಗನಿದ್ದಾಗ ಮಗನೇ ಶ್ರಾದ್ದವನ್ನು ಮಾಡಬೇಕು, ಮುಖ್ಯ ಅಧಿಕಾರಿಯಾದವನು ಮಗ. ಮಗ ಇಲ್ಲ ಅಂತಾದರೆ ಗಂಡ ಮಾಡಬೇಕೇ ಹೊರತು ಮಗ ಇದ್ದಾಗ ಗಂಡ ಮಾಡುವುದು ಸರಿಯಲ್ಲ. ಹೆಂಡತಿ ತೀರಿದುಕೊಂಡ್ರೆ ಪೂಜೆ ಪುನಸ್ಕಾರ ಇತ್ಯಾದಿಗಳನ್ನು ಮಾಡ್ಲಿಕ್ಕೆ ಬರ್ತದೋ ಇಲ್ಲೋ ಅಂತ ಕೇಳಿದ್ದಾರೆ. ಅವಶ್ಯವಾಗಿ ಮಾಡ್ಲಿಕ್ಕೆ ಬರ್ತದೆ, ಅದೇ ಒಂದು ನೆಪ ಮಾಡಿಕೊಂಡು ಬಿಡಬಾರದು.
ಗಂಡು ಹೆಣ್ಣುಗಳ ಗೋತ್ರ ಒಂದೇ ಆದಲ್ಲಿ ಹೆಣ್ಣನ್ನು ದತ್ತಕ್ಕೆ ಕೊಟ್ಟು ವಿವಾಹ ಮಾಡಲಿಕ್ಕೆ ಬರ್ತದೋ ಹೇಗೆ ಅಂತ. ದತ್ತಕ್ಕೆ ಕೊಟ್ಟರೆ ಮೊದಲನೇ ಗೋತ್ರ ದತ್ತದ ಗೋತ್ರ ಎರಡನ್ನೂ ಬಿಟ್ಟು ಮದುವೆ ಮಾಡಬೇಕು ಅಂತಿದೆಯೇ ಹೊರತು ದತ್ತಕ್ಕೆ ಕೊಟ್ಟ ಮಾತ್ರಕ್ಕೆ ಸಗೋತ್ರ ವಿವಾಹವನ್ನು ಮಾಡಲಿಕ್ಕೆ ಬರುವುದಿಲ್ಲ. ಯಾರು ಬೇಕಾದವರ ಕಡೆಯಿಂದ ಪೂರ್ಣಾಹುತಿ ಹಾಕಿಸಬೇಕಾ, ಅಧಿಕಾರ ಇದ್ದವರಿಂದ ಮಾತ್ರ ಹಾಕಿಸಬೇಕಾ ಅಂತ. ಅಧಿಕಾರ ಇದ್ದವರಿಂದಲೇ ಹಾಕಿಸ್ಬೇಕು, ಸಿಕ್ಕ ಸಿಕ್ಕವರಿಂದ ಹಾಕಿಸಬಾರ್ದು. ಬ್ರಹ್ಮನ ಬ್ರಹ್ಮನಕ್ಕಿಂತಲೂ ಉತ್ತಮ ದೇವತೆಯಾದ ಮಹಾಲಕ್ಷ್ಮಿಯಿಂದ ಅರ್ಥಾತ್ ರುಕ್ಮಿಣೀ ದೇವಿಯಿಂದ ಪೂಜಿತವಾದ ಉಡುಪಿಯ ಕೃಷ್ಣನ ಪ್ರತಿಮೆಯಲ್ಲಿ ಹೆಚ್ಚು ಸನ್ನಿಧಾನವೋ ಅಥವಾ ಬ್ರಹ್ಮಕರಾರ್ಚಿತ ರಾಮದೇವರಲ್ಲಿ ಹೆಚ್ಚಿನ ಸನ್ನಿಧಾನವೋ ಅಂತ ಕೇಳಿದ್ದಾರೆ. ಪ್ರತಿಮೆಯಲ್ಲಿರುವ ಸಾನ್ನಿಧ್ಯ ಅದರ ಪ್ರತಿಷ್ಠಾಪಕರು ಅದರ ಮೂಲ ಪೂಜಕರ ಒಂದು ಯೋಗ್ಯತೆಯಿಂದ ಬರ್ತದೆ ಎನ್ನುವುದು ಸತ್ಯ. ಪ್ರತಿಮಾಯಾಂತು ಸಾನ್ನಿಧ್ಯಂ ಅರ್ಚಕಸ್ಯ ತಪೋಬಲಾತ್ ಅಂತ. ಸಾಕ್ಷಾತ್ ಜಗನ್ಮಾತೆಯಾಗಿರ್ತಕ್ಕಂತಹ ಪರಮಾತ್ಮನ ನಂತರ ಅನಂತ ಕಲ್ಯಾಣ ಗುಣ ಪರಿಪೂರ್ಣಳಾದ ನಿತ್ಯ ಮುಕ್ತಳಾದ ನಿರ್ದೋಷಳಾದ ಮಹಾಲಕ್ಷ್ಮಿ ರುಕ್ಮಿಣೀ ದೇವಿ ಸ್ವತಃ ತನ್ನ ಕೈಮುಟ್ಟಿ ಪೂಜೆ ಮಾಡಿದಂತಹ ಉಡುಪಿಯ ಕೃಷ್ಣನ ಪ್ರತಿಮೆಯಲ್ಲಿ ಅನಂತ ಸನ್ನಿಧಾನ ಇದೆ ಅಂತನ್ನುವುದರೊಳಗೆ ಯಾವ ವಿಧವಾದ ವಿವಾದವೂ ಇಲ್ಲ. ನನ್ವನನ್ಯ ಶರಣಾತ್ಮನಾಂ ಸತಾಂ ಸಿದ್ಧಿ ವಿಘ್ನ ಮುಖ ದೋಷ ಭೇಷಜಂ ಐಚ್ಛದ ಅಚ್ಛಲದಯೋದಯಾದಯಂ ರೂಪ್ಯಪೀಠ ಪುರಗಃ ಕದಾಚನ ಎಂಬುದಾಗಿ ನಾರಾಯಣ ಪಂಡಿತಾಚಾರ್ಯರು ವರ್ಣನೆ ಮಾಡ್ತಾರೆ. ಸಾಧನೆಯ ಮಾರ್ಗದಲ್ಲಿ ನಡೆಯುವ ಪ್ರತಿಯೊಬ್ಬ ವ್ಯಕ್ತಿಗೆ ಬರುವ ಎಲ್ಲ ವಿಘ್ನಗಳನ್ನು ತನ್ನ ಮಂದಹಾಸದಿಂದ ನಿವಾರಣೆ ಮಾಡಿ ಹಾಕತಕ್ಕಂತಹ ಮಹಾನುಭಾವ ಉಡುಪಿಯ ಶ್ರೀಕೃಷ್ಣ ಪರಮಾತ್ಮ. ಅಂತಹ ಪರಮಾತ್ಮನಲ್ಲಿ ಅದ್ಭುತವಾದ ಸನ್ನಿಧಾನ ಇದ್ದದ್ದು ಅತ್ಯಂತ ಸತ್ಯ, ವಿವಾದ ಇಲ್ಲ. ಆದರೆ ಮೂಲರಾಮದೇವರಲ್ಲಿ ಕೇವಲ ಬ್ರಹ್ಮಕರಾರ್ಚಿತ ಇದು ಮತ್ತು ಬ್ರಹ್ಮನಿಗಿಂತಲೂ ಹೆಚ್ಚಿನ ರುಕ್ಮಿಣೀ ಕರಾರ್ಚಿತವಾದದ್ದರಿಂದ ಅದರಲ್ಲಿ ಸನ್ನಿಧಾನ ಹೆಚ್ಚು, ಇದರಲ್ಲಿ ಕಡಿಮೆ ಅಂತ ಮಾತ್ರ ಹಾಗೆಲ್ಲ ತಿಳಿಯಬಾರದು. ಯಾಕೆ ಅಂದರೆ ಅದಕ್ಕೆ ವಾಸಿಷ್ಠ ರಾಮಾಯಣದಲ್ಲಿ ಇತಿಹಾಸ ಇದೆ. ಇದು ಕೇವಲ ಬ್ರಹ್ಮಕರಾರ್ಚಿತ ಅಲ್ಲ ಈ ಪ್ರತಿಮೆ. ಮೂಲರಾಮಚಂದ್ರ ದೇವರ ಪ್ರತಿಮೆಯೂ ಕೂಡ ಸೀತಾದೇವಿ ಪೂಜೆ ಮಾಡಿದ್ದಾಳೆ. ಸ್ವತಃ ರಾಮದೇವರೇ ತಾನು ಮುಟ್ಟಿ ಪೂಜೆ ಮಾಡಿದ್ದಾನೆ ಈ ರಾಮಚಂದ್ರ ದೇವರನ್ನು. ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾದಂತಹ ನಿರವಧಿಕವಾದ ಗುಣಗಳಿಂದ ಪೂರ್ಣನಾದ ಭಗವಂತ ಸಾಕ್ಷಾತ್ ಶ್ರೀರಾಮಚಂದ್ರ ಇದನ್ನು ಪೂಜೆ ಮಾಡಿದ್ದಾನೆ. ಈ ರಾಮ ಹಾಗೂ ಸೀತೆಯ ಪ್ರತಿಮೆಗಳು ಇದು ಇಕ್ಷ್ವಾಕು ವಂಶದ ಕುಲದೈವತ. ಇದು ವಾಸಿಷ್ಠ ರಾಮಾಯಣದಲ್ಲಿ ಬಂದ ಕ ಶ್ಲೋಕಗಳ ಕ ವಿವರ ಇದು. ಇದು ಸ್ವಂತ ವಿವರಣೆಯಲ್ಲ.
ಆ ಕುಲದ ದೈವತ ಆ ರಾಮಚಂದ್ರ, ರಾಮ ಹಾಗೂ ಸೀತಾ ಅನ್ನುವ ಏನು ರೂಪಗಳಿವೆ, ಇದು ಪರಮಾತ್ಮನ ಪ್ರತಿ ಕಲ್ಪದಲ್ಲಿಯೂ ಆಗುವಂತಹ ರಾಮ ಸೀತೆಯರ ಅವತಾರ ಇದ್ದೇ ಇದೆ. ಹೋದ ಕಲ್ಪದಲ್ಲಿ ಆಗಿರತಕ್ಕಂತಹ ರಾಮ ಸೀತೆಯರ ಅವತಾರ ಇದ್ದೇ ಇತ್ತು. ಆ ರಾಮ ಸೀತೆಯರ ಅವತಾರದ ನೆನಪಿಗಾಗಿ ಅವ ಅನೇಕ ದಿವಸಗಳಿಂದ ಆ ಸಾಕ್ಷಾತ್ ಬ್ರಹ್ಮಕರಾರ್ಚಿತವಾದ ಆ ಪ್ರತಿಮೆಗಳು ಅಲ್ಲಿತ್ತು ಇಕ್ಷ್ವಾಕು ವಂಶದಲ್ಲಿ. ತನ್ನ ಮನೆಯಲ್ಲಿರುವ ಪ್ರತಿಮೆಯ ಹೆಸರು ರಾಮ ಆದದ್ದರಿಂದ ಮಗನಿಗೆ ರಾಮ ಅಂತ ಹೆಸರಿಟ್ಟ ದಶರಥ. ಈ ರಾಮನ ಹೆಸರಿನಿಂದ ಪ್ರತಿಮೆಗೆ ಹೆಸರು ಬಂದದ್ದಲ್ಲ. ಹೋದ ಕಲ್ಪದಲ್ಲಿಯೇ ಅವತಾರ ಮಾಡಿದ ರಾಮದೇವರ ಸ್ಮರಣೆಗಾಗಿ ಪೂಜೆಗಾಗಿ ಇಟ್ಟುಕೊಂಡ ಬ್ರಹ್ಮಕರಾರ್ಚಿತವಾದ ರಾಮ ಸೀತೆಯರ ಪ್ರತಿಮಾ ದಶರಥನ ಮನೆಯಲ್ಲೇನಿತ್ತೋ ಆ ಒಂದು ಪ್ರತಿಮೆಯ ಹೆಸರು ರಾಮ ಸೀತಾ ಇದ್ದದ್ದಕ್ಕೆ ಮಗನಿಗೆ ರಾಮ, ಸೊಸೆಗೆ ಸೀತಾ ಎಂಬಂತಹ ಹೆಸರನ್ನು ದಶರಥ ಇಟ್ಟದ್ದು. ಆದ್ದರಿಂದ ಆ ತಂದೆ ದಶರಥನೂ ಪೂಜೆ ಮಾಡಿದ, ಸ್ವತಃ ಪರಮಾತ್ಮನೇ ಮುಟ್ಟಿ ಆ ರಾಮದೇವರು ತಾನು ಅಭಿನ್ನ ತನ್ನದೇ ಆಗಿರತಕ್ಕಂತಹ ವಿಶೇಷವಾದ ಅನಂತವಾದ ನಿಸ್ಸೀಮವಾದ ಸನ್ನಿಧಾನವನ್ನು ಆ ಪ್ರತಿಮೆಯಲ್ಲಿ ಇಟ್ಟದ್ದರಿಂದ ಉಡುಪಿಯ ಕೃಷ್ಣನ ಪ್ರತಿಮೆಗಿಂತಲೂ ಮೂಲ ರಾಮದೇವರ ಪ್ರತಿಮೆಯಲ್ಲಿ ಸನ್ನಿಧಾನ ಕಡಿಮೆ ಇದೆ ಅಂತ ಮಾತ್ರ ಸರ್ವಥಾ ತಿಳಿಯಬಾರದು. ಸಾಕ್ಷಾತ್ ರಾಮಕರಾರ್ಚಿತ ಸೀತಾಕರಾರ್ಚಿತವಾದದ್ದರಿಂದ ಮೂಲ ರಾಮದೇವರ ಪ್ರತಿಮೆಯಲ್ಲಿ ಸನ್ನಿಧಾನ ಅಪಾರವಾದದ್ದು ಉಂಟು ಎಂಬುದಾಗಿ ತಿಳಿಯಬೇಕು. ಹಾಗಾದರೆ ರಾಮಕರಾರ್ಚಿತ ಅಂತ ಯಾಕೆ ಕರೆಯುವುದಿಲ್ಲ, ಬ್ರಹ್ಮಕರಾರ್ಚಿತ ಅಂತ ಯಾಕೆ ಕರಿತೀರಿ ಅಂತ? ಪ್ರಾರಂಭದಲ್ಲಿ ಅರ್ಚನೆ ಮಾಡಿದ್ದು ಬ್ರಹ್ಮದೇವರು. ಆ ಬ್ರಹ್ಮದೇವರು ಪೂಜೆ ಮಾಡಿ ಪರಂಪರೆಯಲ್ಲಿ ಬಂದಾಗ ರಾಮದೇವರು ಸೀತಾದೇವಿಯರು ಬ್ರಹ್ಮದೇವರಿಗಿಂತಲೂ ಅನಂತಪಟ್ಟು ಉತ್ತಮರಾಗಿದ್ದರೂ ಕೂಡ ಮಧ್ಯದಲ್ಲಿ ಪೂಜೆ ಮಾಡಿದ್ದಾರೆ ಅನ್ನೋದಕ್ಕಾಗಿ ಬ್ರಹ್ಮಕರಾರ್ಚಿತ, ಬ್ರಹ್ಮನಿಂದ ಪ್ರಾರಂಭದಲ್ಲಿ ಅರ್ಚಿತವಾದದ್ದು ಎಂಬ ಅಭಿಪ್ರಾಯದಲ್ಲಿ ಮಾತ್ರ ಬ್ರಹ್ಮಕರಾರ್ಚಿತ ಎಂಬ ಹೆಸರು ಬಂದಿದೆ ಎಂಬುದಾಗಿ ತಿಳಿಯಬೇಕು. ಅನೇಕ ಜನರು ಆಕ್ಷೇಪ ಮಾಡೋದುಂಟು, ಎಲ್ಲಿಯ ಕ ಮತ್ತು ತ್ರೇತಾಯುಗ ಕಲಿಯುಗ ಅಷ್ಟು ದಿವಸ ಪ್ರತಿಮೆ ಹೇಗಿರ್ತದೆ ಅಂತ. ಇವುಗಳು ಅತ್ಯದ್ಭುತವಾಗಿರತಕ್ಕಂತಹ ಪರಮಾತ್ಮನ ನಿಸ್ಸೀಮವಾದ ಅಚಿಂತ್ಯ ಶಕ್ತಿಯಿಂದ ಪರಮಾತ್ಮ ತನ್ನ ಸನ್ನಿಧಾನವನ್ನು ಇಟ್ಟಂತಹ ವಸ್ತುಗಳು. ಯಾವ ವಸ್ತುಗಳನ್ನು ಪರಮಾತ್ಮನಿಗೆ ರಕ್ಷಣೆ ಮಾಡಬೇಕು ಅಂತ ಇಚ್ಛೆ ಇದೆ, ಪರಮಾತ್ಮನಿಗೆ ಅಪೇಕ್ಷೆ ಬಂತು ಅಂದರೆ ಏನದು ಅಸಾಧ್ಯ? ಜಗತ್ತಿನಲ್ಲಿ ಬೇಕಾದಷ್ಟು ಉದಾಹರಣೆಗೆ ಫಾಸಿಲ್ಸ್ಗಳು ಇರ್ತದೆ, ಲಕ್ಷ ಲಕ್ಷ ವರ್ಷಗಳಾದರೂ ಹಾಗೆ ಉಳಿದಿರ್ತದೆ, ಏನೂ ಆಗಿರೋದಿಲ್ಲ ಅವುಗಳಿಗೆ. ಅವುಗಳನ್ನು ನಿರ್ಮಾಣ ಮಾಡಿದವನು ದೇವರೇ. ಯಾವುದೋ ಹೊಲಸು ಫಾಸಿಲ್ಸ್ಗಳೇ ಉಳಿತವೆ ಲಕ್ಷಾಂತರ ವರ್ಷಗಳಾದರೂ ಅಂತಂದ ಮೇಲೆ ಅವುಗಳನ್ನು ನಿರ್ಮಾಣ ಮಾಡಿದ ದೇವರೇ ಲೋಹಗಳನ್ನು ನಿರ್ಮಾಣ ಮಾಡಿದ್ದಾನೆ. ಆ ಭಗವಂತನಿಗೆ ತನ್ನ ಅಚಿಂತ್ಯ ಶಕ್ತಿಯನ್ನು ಉಪಯೋಗಿಸಿ ಮುಂದೆ ಬರುವ ನಿಮ್ಮಂತಹ ಅನಂತ ಭಕ್ತರಿಗೆ ತನ್ನ ದರ್ಶನ ಮಾಡಿಸಿ ಅನುಗ್ರಹ ಕೊಡಬೇಕು ಎಂಬಂತಹ ಇಚ್ಛೆ ಹಾಗೂ ತನ್ನ ಅಚಿಂತ್ಯ ಶಕ್ತಿಯ ಉಪಯೋಗ ಮಾಡಿದರೆ ಲಕ್ಷ ಏನು, ಎರಡು ಲಕ್ಷ ಏನು, ಕೋಟಿ ವರ್ಷ ಆದರೇನು, ಅದಕ್ಕೆ ಯಾವ ವಿಧವಾಗಿರತಕ್ಕಂತಹ ವಿಕಾರವಾಗಲಿಕ್ಕೆ ಸಾಧ್ಯ ಇಲ್ಲ. ಅದು ಭಗವಂತನ ಮಹಿಮೆ ಎಂಬುದಾಗಿ ತಿಳಿಯಬೇಕೇ ಹೊರತು ಕೇವಲ ಮತ್ತು ಮಾನವೀಯ ದೃಷ್ಟಿಯಿಂದ ನಾವು ಅವುಗಳನ್ನು ಕಂಡರೆ ಅವುಗಳಿಗೆ ಅರ್ಥವಾಗುವುದಿಲ್ಲ. ಈ ಕೆಲವು ಆಚರಣೆಯ ವಿಷಯದಲ್ಲಿ ಚಿಕ್ಕ ಚಿಕ್ಕ ಪ್ರಶ್ನೆಗಳನ್ನೆಲ್ಲ ಕೇಳಿದ್ದಾರೆ. ಒಬ್ಬ ವ್ಯಕ್ತಿ ತಾನು ಸತ್ಕರ್ಮಾನುಷ್ಠಾನ ಮಾಡಿದರೆ ತನ್ನ ಸುತ್ತಮುತ್ತಲು ಇರತಕ್ಕಂತಹ ದೇಶದಲ್ಲಿ ಸುಭಿಕ್ಷೆಯಾಗ್ತದೆ ಅಂತ ಹೇಳಿದ್ದಾರೆ. ಇದಕ್ಕೆ ಶಾಸ್ತ್ರದ ಆಧಾರವಿದೆ ಅಂತ ಕೇಳಿದ್ದಾರೆ. ಅವಶ್ಯವಾಗಿ ಆಧಾರವಿದೆ ಗ್ರಂಥಗಳಲ್ಲಿ. ಯಾರು ಸತ್ಕರ್ಮಾನುಷ್ಠಾನ ಮಾಡ್ತಾನೆ, ದೇವರ ಪೂಜೆ ಇತ್ಯಾದಿಗಳನ್ನು ಮಾಡಿ ಸತ್ಯ ಮಾತನಾಡ್ತಾ ಅತ್ಯಂತ ಸಾತ್ವಿಕನಾಗಿ ಸದಾಚಾರಿಯಾಗಿರ್ತಾನೆ, ಅವನು ಮಾಡಿದ ಪುಣ್ಯದಿಂದ ಅವನಿಗೆ ಮಾತ್ರ ಲಾಭವಾಗದೆ ಸುತ್ತಮುತ್ತಲೂ ಇದ್ದ ಪರಿಸರದಲ್ಲಿ ಇರತಕ್ಕಂತಹ ಎಲ್ಲ ಜನರಿಗೂ ಅದರಿಂದ ಕ್ಷೇಮವಾಗ್ತದೆ ಎಂಬಂತಹ ಮಾತು ಅವಶ್ಯವಾಗಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇವತ್ತೇನಾದರೂ ಸ್ವಲ್ಪ ಆದರೂ ನೀರು, ಮಳೆ, ಬೆಳೆ ಇಷ್ಟೆಲ್ಲ ಕಷ್ಟ ಇದ್ದರೂ ನಾವು ಸಾಕಷ್ಟು ಧರ್ಮ ಬಿಟ್ಟಿದ್ದೇವೆ ಅನ್ನೋದಕ್ಕಾಗಿ ದುರ್ಭಿಕ್ಷೆಯಾಗಿದೆ, ಇಲ್ಲ ಅಂತೇನಲ್ಲ. ಆದರೆ ಏನೋ ಅಲ್ಪ ಸ್ವಲ್ಪ ಧರ್ಮ ಉಳಿದಿದೆ ಅನ್ನೋದಕ್ಕೆ ಇಷ್ಟಾದರೂ ಬದುಕುವಂತಾಗಿದೆ. ಎಲ್ಲರೂ ಸಾಯೋ ಪರಿಸ್ಥಿತಿ ಬಂದಿಲ್ಲ ಅಂದರೆ ಇನ್ನೂ ಧರ್ಮ ಉಳಿದಿದೆ ಅಂತ ಅರ್ಥ. ಅದು ಕಲಿಯುಗದ ಕೊನೆಯ ಭಾಗಕ್ಕೆ ಆ ಪರಿಸ್ಥಿತಿ ಬರ್ತದೆ. ಕಿಂಚಿತ್ತೂ ಧರ್ಮ ಉಳಿಯುವುದಿಲ್ಲ ಅನ್ನೋದಕ್ಕಾಗೇನೆ ಎಲ್ಲರ ಸಂಹಾರವನ್ನು ಕಲ್ಕಿ ಅವತಾರ ಮಾಡಿ ಮಾಡಿಬಿಡ್ತಾನೆ. ಪಾತ್ರೆಗಳ ವಿಷಯದಲ್ಲಿ ಕೇಳಿದ್ದಾರೆ. ಎಲ್ಲ ವಿಧವಾದ ಪಾತ್ರೆಗಳನ್ನು, ಎಂಜಲು ಪಾತ್ರೆ, ಅಡಿಗೆಯ ಪಾತ್ರೆ, ದೇವರ ಪಾತ್ರೆ ಎಲ್ಲವೂ ಮಿಕ್ಸ್ ಮಾಡಿ ತೊಳೆದು ಮತ್ತೆ ಸ್ವಚ್ಛ ಮಾಡಿ ಇಡಬಹುದೇ ಅಂತ ಸರ್ವಥಾ ಮಾಡಬಾರದು. ಇದರ ಬಗ್ಗೆ ಶಾಸ್ತ್ರ ಬಹಳ ಸ್ಪಷ್ಟವಾಗಿ ಹೇಳುತ್ತದೆ. ಅಗ್ನಿಪುರಾಣದಲ್ಲಿ ಇದರ ಬಗ್ಗೆ ಬಹಳ ವಿಸ್ತಾರವಾದ ಮಾತು ಬಂದಿದೆ. ಶೌಚಕ್ಕೆ ಬಳಸುವ ಪಾತ್ರ, ಅಡಿಗೆಗೆ ಬಳಸುವ ಪಾತ್ರ, ಊಟದ ಪಾತ್ರೆ, ಮನೆಯಿಂದ ಹೊರಗೆ ಹೋಗಿ ತರಕಾರಿ ಅಥವಾ ಇನ್ನಿತರ ಪದಾರ್ಥಗಳನ್ನು ತೆಗೆ ತುಂಬಿಕೊಂಡು ಬರುವುದಕ್ಕಿರುವ ಪಾತ್ರೆ, ಒಂದು ಪಾತ್ರೆಗೆ ಒಂದು ಪಾತ್ರೆಗೆ ಸ್ಪರ್ಶನೂ ಮಾಡಿಸಬಾರದು ಅಂತಿದೆ. ಅಷ್ಟು ಹೈಜೆನಿಕ್ಕಾಗಿ ಆ ಪಾತ್ರೆಗಳ ರಕ್ಷಣೆಯನ್ನು ಮಾಡಬೇಕು ಅನ್ನೋದು ನಮ್ಮ ಶಾಸ್ತ್ರ ಹೇಳಿಕೊಟ್ಟಿದೆ. ಸ್ಪರ್ಶನೂ ಮಾಡಿಸಬಾರದು. ಸ್ಪರ್ಶ ಮಾಡಿಸಿದರೆ ಮತ್ತೆ ತೊಳೆಯಬೇಕು, ಅಗ್ನಿಯಿಂದ ಶುದ್ಧ ಮಾಡಬೇಕು ಅಂತಿದೆ. ಅಷ್ಟು ಆ ಪಾತ್ರೆಗಳಲ್ಲಿ ಶುದ್ಧಿ ಇರಬೇಕು. ಯಾವ್ಯಾವುದಕ್ಕೋ ಬಳಸಿದ್ದನ್ನು ಯಾವ್ಯಾವುದಕ್ಕೋ ಬಳಸಬಾರದು ಎಂಬುದಾಗಿ ಶಾಸ್ತ್ರ ಬಹಳವಾಗಿ ಹೇಳಿಕೊಟ್ಟಿದೆ. ಸುರಾಪಾನ, ಮದ್ಯಪಾನ ಇತ್ಯಾದಿಗಳನ್ನು ಬಹಳ ದಿವಸಗಳವರೆಗೆ ಮಾಡಿ, ಈಗ ನೀವೇನೋ ಮಹಾಭಾರತದಲ್ಲಿ ಬಹಳ ಮದ್ಯಪಾನ ಹಾಗೂ ಮಾಂಸ ಭಕ್ಷಣಕ್ಕೆ ಬಹಳ ನಿಷೇಧ ಮಾಡಿ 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 ಹೇಳ್ತಾ ಇದ್ದೀರಿ. ಈಗ ಬಿಡಬೇಕು ಅಂತ ಇಚ್ಛೆ ಬಂದು ಬಿಟ್ಟರೆ ಏನಾದರೂ ಉಪಯೋಗ ಬೀಳ್ತದ? ಅಥವಾ ಒಂದ್ಸಲ ಅಂತೂ ಕುಡ್ದಾಗಿ ಹೋಗಿದೆ, ಈ ಜನ್ಮ ಹಾಳಾದದ್ದು ಹಾಳಾಯಿತು ಅಂತ ಹೀಗೆ ಮುಂದುವರಿಸಬಹುದೇ ಅಂತ ಸರ್ವಥಾ ಹಾಗೆ ತಿಳಿಯಬೇಡಿ. ಅವಶ್ಯವಾಗಿ ಅದನ್ನು ಇನ್ನು ಮೇಲೆ ಬಿಟ್ಟರು, ದಾಸರು ಹೇಳಿದ್ರಲ್ಲ, ಆದದ್ದಾಯ್ತು ಇನ್ನಾದರೂ ಒಳ್ಳೆಯ ದಾರಿ ಹಿಡಿಯೋ ಪ್ರಾಣಿ ಅಂತ. ಹಿಂದೇನಾಗಿದೆಯೋ ಆಗಿದೆ, ಇಷ್ಟು ಪಾಪವನ್ನೇ ಮಾಡಿದ್ದೆ ಸಾಕು, ಇಷ್ಟು ಪಾಪಗಳಾದದ್ದು ರಗಡಾಯಿತು, ಇನ್ನು ಮೇಲೆ ಅವಶ್ಯವಾಗಿ ತಾನು ಅದನ್ನು ಬಿಟ್ಟು ಪ್ರಾಯಶ್ಚಿತ್ತ ಮಾಡಿಕೊಂಡು ಶುದ್ಧವಾದ ರೀತಿಯಿಂದ ಇದ್ದರೆ ಏನು ಭಕ್ಷಣ ಮಾಡಿದ್ದಾನೆ ಅದಕ್ಕೆ ಪಾಪ ಬಂದದ್ದು ಬಂದಿದೆ, ಇನ್ನು ಮುಂದೆ ಬಿಡೋದರಿಂದ ಅವಶ್ಯವಾಗಿ ಪುಣ್ಯ ಬರ್ತದೆ. ಮತ್ತು ಹಿಂದೆ ಮಾಡಿದ್ದಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಂಡು ಪಾಪಗಳನ್ನು ಕಳೆದುಕೊಳ್ಳುವುದಕ್ಕೂ ಸಾಧ್ಯ ಇದೆ. ಶಿಖಾ ಬಿಡದೆ ಅಥವಾ ಗಂಟು ಹಾಕಿಕೊಳ್ಳದೆ ಸಂಧ್ಯಾವಂದನೆ ಪೂಜೆ ಇತ್ಯಾದಿಗಳನ್ನು ಮಾಡಬಹುದೇ ಅಂತ ಪ್ರಶ್ನೆ ಕೇಳಿದ್ದಾರೆ. ಶಿಖಾ ಬಿಟ್ಟವರು ಗಂಟು ಹಾಕಿಕೊಳ್ಳದೆ ಸಂಧ್ಯಾವಂದನಾದಿಗಳನ್ನು ಮಾಡಬೇಡಿ, ಅವಶ್ಯವಾಗಿ ಗಂಟು ಹಾಕಿಕೊಂಡು ಮಾಡಿ ಅಂತ ನಾನು ಹೇಳ್ತೇನೆ. ಶಿಖಾ ಬಿಡದೇ ಇದ್ದವರು ಮಾಡಲೇಬೇಡಿ ಅಂತ ಹೇಳಿಬಿಟ್ರೆ ಮತ್ತೆ ಮುಗದೇ ಹೋಯ್ತು. ಹಾಗಾದರೆ ಸಂಧ್ಯಾವಂದನ ಎಲ್ಲವೂ ಲೋಪವೇ ಆಗ್ತದೆ. ಇವತ್ತಿನ ಜಗತ್ತಿನೊಳಗೆ ವಿಶಿಖ ಅನುಪನೀತ ಅನುಪವೀತಶ್ಚ ಯತ್ಕರೋತಿ ನ ತತ್ಕೃತಂ ಅಂತ ಶಾಸ್ತ್ರ ಇದ್ದದ್ದು ನಿಜ. ಆದರೆ ಪೂರ್ಣವಾಗಿ ಪರಿತ್ಯಾಗ ಮಾಡೋದಕ್ಕಿಂತಲೂ ತಾನು ಶಿಖಾ ಬಿಡದೇ ಇರೋದೊಂದು ಶಾಸ್ತ್ರದ ಆಜ್ಞೆಯ ಉಲ್ಲಂಘನೆ. ಯಜ್ಞೋಪವೀತ, ಶಿಖಾ ಇವುಗಳೆಲ್ಲ ಇರಲೇಬೇಕು ಅಂತ ಶಾಸ್ತ್ರದಲ್ಲಿದೆ. ಆ ಶಿಖಾದಿಗಳನ್ನು ಬಿಡದೇ ಇದ್ದದ್ದೊಂದು ತಪ್ಪಾಗಿದ್ದರೂ ಕೂಡ ಅದಕ್ಕಾಗಿ ದೇವರಲ್ಲಿ ಕ್ಷಮೆಯಾಚನೆ ಮಾಡಿ ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡು ಅಪರಾಧಕ್ಕೆ ಕ್ಷಮೆ ಕೇಳಿಕೊಂಡು ತಾನು ತನ್ನ ವಹಿತವಾದ ಕರ್ಮಗಳನ್ನು ಮಾಡಬೇಕೇ ಹೊರತು ಶಿಖಾ ಇಲ್ಲ ಅದಕ್ಕೆ ನಾನು ಕರ್ಮನೇ ಮಾಡೋದಿಲ್ಲ ಅಂತ ಬಿಡೋದು ಸರ್ವಥಾ ಸರಿಯಾದದ್ದಲ್ಲ.